ಹೇಳು, ಅವತ್ತಿಂದ ಈ ಪಿಸ್ತೂಲ್ಗೋಸ್ಕರ ನೀನ್ ಯಾಕೆ ನನ್ನ ಬೆನ್ನ ಹಿಂದೆ ಬಿದ್ದಿದ್ಯಾ ಅಂತ. ನಿಜ ಹೇಳ್ದೆ ಹೋದ್ರೆ ನಿನ್ನೂ ಈ ಅಲಾವುದ್ದೀನ್ನು ಪೊಲೀಸ್ ಒಪ್ಪಿಸ್ಬೇಕಾಗತ್ತೆ.
ಪಿಸ್ತೂಲು ಬಂದೂಕು ಬೇಕಾಗಿರೋದು ನನ್ಗೆ ಕಣಪ್ಪ, ನನ್ಗೆ. ನಿನ್ನಿಂದ ಪಿಸ್ತೂಲ್ ಕಿತ್ಕೊಳ್ಳೋ ಶಕ್ತಿ ದೇವರು ನನ್ನ ತೋಳಲ್ಲಿ ಕೊಡ್ಲಿಲ್ಲಪ್ಪ. ನನ್ನ ಎದೆಯಲ್ಲಿ ಉರಿತಾ ಇರೋ ಬೆಂಕಿ ಆರ್ಬೇಕಾದ್ರೆ ನನ್ಗೆ ಆ ಪಿಸ್ತೂಲ್ ಬೇಕೇ ಬೇಕು. ಚಿಕ್ಕದಣಿ, ಈ ಮರದ ಎಳ್ಳೀರು ಒಳ್ಳೆ ಅಮೃತ ಇದ್ದಂಗೆ, ಕುಡೀರಿ ಕುಡೀರಿ.
ಮಲ್ಲಪ್ಪ,
ಮಲ್ಲಪ್ಪ, ಹಾ ನಾನೇ ಮಲ್ಲಪ್ಪ. ನನ್ನನ್ನು ಗುರ್ತಿಡ್ದವನು ಯಾರು? ಯಾರಪ್ಪ ನೀನು?
ನನ್ ಗುರ್ತು ನಿನಗೆ ಸಿಗ್ಲಿಲ್ವಾ ಮಲ್ಲಪ್ಪ? ನಿನ್ನ ಹೆಗಲಲ್ಲಿ ಆಡಿ ಬೆಳೆದ ಆನಂದ್, ನೀನ್ ದೇವರು ದಣಿ ಅಂತ ಪೂಜಿಸ್ತಿದ್ದ ರಾಮಪ್ಪನ ಮಗ ಆನಂದ್.
ಹಾ, ನೀನೇ ಆನಂದ್. ಆನಂದ್, ಆನಂದ್, ನೀನಿನ್ನು ಬದುಕಿದ್ಯಪ್ಪ, ನೀನಿನ್ನು ಬದುಕಿದ್ಯಾ? ಜೈಲಲ್ಲಿ ನಿನ್ನ ಸಾಯಿಸಿ ಸಮಾಧಿ ಮಾಡ್ಬಿಟ್ಟೆ ಅಂತ ಊರ್ ತುಂಬಾ ಗುಲ್ಲೆಬ್ಬಿಸ್ಬಿಟ್ಟವನೆ ಕಣಪ್ಪ ನಿನ್ ಚಿಕ್ಕಪ್ಪ.
ಅವನ್ ನನ್ ಚಿಕ್ಕಪ್ಪ ಅಲ್ಲ ಮಲ್ಲಪ್ಪ, ಒಡ ಹುಟ್ಟಿದ ಅಣ್ಣನ್ನೇ ಸಾಯಿಸಿ ಅವರ ಎಕ್ಕಡದಲ್ಲಿ ತನ್ನ ಕಾಲು ತೋರಿಸಿ ಮೆರಿತಾ ಇರೋ ಸೈತಾನ್. ನಮ್ಮ ಅಪ್ಪನಿಗೆ ಸಮಾಧಿ ಕಟ್ಟಿಸಿದ ಅವನ ಹೆಣಕ್ಕೆ ಗುಂಡಿ ತೋಡಕ್ಕೋಸ್ಕರ ಇನ್ನೂ ಬದುಕಿದ್ದೀನಿ ಮಲ್ಲಪ್ಪ.
ಇನ್ಮೇಲೆ ಪಿಸ್ತೂಲು ಗನ್ನು ಏನು ಬೇಕಾಗಿಲ್ಲ, ನೀನೇ ನನ್ನ ಮಿಷಿನ್ ಗನ್.
ನನ್ನ ಕ್ಷಮಿಸ್ಬಿಡಿ, ನೀವ್ಯಾರು ಅಂತ ತಿಳಿದೆ ಹುಚ್ಚುಚ್ಚಾಗಿ ನಡ್ಕೊಂಡ್ಬಿಟ್ಟೆ.
ಮಲ್ಲಪ್ಪ, ನಿನ್ ಕಾಲಿಗೆ ಏನಾಯ್ತು?
ಈ ನನ್ನ ಎಲ್ಲಾ ಕಷ್ಟಕ್ಕೂ ನಿನ್ನ ಚಿಕ್ಕಪ್ಪನ ದುರಾಸೆಯ ದುರಾಚಾರವೇ ಕಾರಣ. ಕೈ ಹಿಡಿದ ನನ್ನ ಹೆಂಡ್ತಿನ ನನ್ನ ಕಣ್ಣೆದುರಿನಲ್ಲಿ ಅತ್ಯಾಚಾರ ಮಾಡಿ ಬಾವಿ ತಳಿಸ್ದ. ನ್ಯಾಯ ಕೇಳಿ ಅವನ ವಿರುದ್ಧ ತಿರುಗಿ ನಿಂತಾಗ ನನ್ನ ಕಾಲ ಮೇಲೆ ಜೀಪ್ ಹತ್ಸಿ ನನ್ನನ್ನು ಶಾಶ್ವತವಾಗಿ ಕುಂಟನ್ನಾಗಿ ಮಾಡ್ಬಿಟ್ನಪ್ಪ. ಆಗ ರಾಧನ್ಗೆ 5 ವರ್ಷ, ಬದುಕೋಕಿದ್ದೊಂದೇ ದಾರಿ ಅಂತ ಈ ಮೊಗನ್ ಎತ್ಕೊಂಡು ಪಟ್ನ ಸೇರ್ಕೊಂಡೆ. ಅವತ್ತಿನಿಂದ ಇವತ್ತಿನವರೆಗೂ ನಂದು ಒಂದೇ ಗುರಿ, ಆ ಚಂಡಾಲನ್ ಬಡಿದು ರಕ್ತ ಚೆಲ್ಲಾಡ್ಬೇಕು ಅಂತ. ಏನ್ ಮಾಡ್ಲಿ, ನಾನು ಕಾಲಿಲ್ಲದ ಕುಂಟ. ಅದಕ್ಕೆ ನನ್ನ ಮಗಳನ್ನ ಗೋಗರ್ದು ಕೇಳ್ಕೊಂಡೆ. ದಗ ಮೋಸ ಕಳ್ತನ ಏನ್ ಮಾಡೋದು ಚಿಂತೆ ಇಲ್ಲ, ನನ್ಗೊಂದು ಪಿಸ್ತೂಲ್ ತಂದು ಕೊಡು ಅಂತ. ಅವಳು ಈ ಪ್ರಯತ್ನದಲ್ಲಿ ನೀನ್ ನನಗೆ ಸಿಕ್ಬಿಟ್ಟೆ. ಅವತ್ತು ನನ್ಗನ್ನ ಕೊಟ್ಟ ನಿನ್ ತಾಯಿ ಸೀತವನ್ನ ಮನೆಗೆ ಬೆಂಕಿ ಹಚ್ಚಿ ಕೊಲ್ಲೋ ಪ್ರಯತ್ನ ಪಟ್ಟ ಆ ಮೋಹನ್ ರಾಜ್ ನನ್ನ ಜೀವನೇ ಪಣ ಕೊಡ್ಡಿ ನಿನ್ ತಾಯಿನ ಕಾಪಾಡ್ದೆ.
ನನ್ನ ತಾಯಿ ಬದುಕಿದಾಳ? ಎಲ್ಲಿದ್ದಾಳೆ ಮಲ್ಲಪ್ಪ, ಎಲ್ಲಿದ್ದಾಳೆ? ಅಮ್ಮ,
ಊರ್ ಜನವೆಲ್ಲ ನಿಮ್ ಮಗ ಬದುಕಿಲ್ಲ ಅಂದ್ರು ನೀವ್ ಒಪ್ಲಿಲ್ಲ, ನಿಮ್ ನಂಬಿಕೆ ಬಿಡ್ಲಿಲ್ಲ. ನನ್ನ ಮಗನ್ನ ಜೀವ ತೆಗೆಯೋ ಶಕ್ತಿ ಆ ಯಮಪಾಶಕ್ಕೂ ಇಲ್ಲ ಅಂತ ಆಟ ಮಾಡಿದ್ರಿ. ನನ್ನ ಮಗನ್ನ ನಾ ಇರೋ ತವಕೆ ಕರ್ಕೊಂಬ ಅಂತ 14 ವರ್ಷಗಳಿಂದ ಊರ್ನೇ ಸೇರ್ದೆ ಈ ದ್ಯಾವ್ರ ಗುಡಿಯಾಗೇ ಸೇವೆ ಮಾಡಿದ್ರಿ. ನಿಮ್ ನಂಬಿಕೆ ಸುಳ್ಳಾಗ್ಲಿಲ್ಲ ಕಣ್ರವ್ವ. ಅವರೇ ಕಣ್ರವ್ವ ನಿಮ್ ಮಗ ಆನಂದು.
ಆನಂದ್, ಆನಂದ್, 100 ವರ್ಷ ಬದುಕಪ್ಪ. ನನಗ್ ಗೊತ್ತಿತ್ತು, ನಾನ್ ನಂಬಿರೋ ದೇವ್ರು ನನ್ ಕೈ ಬಿಡೋಲ್ಲ. ಒಂದಲ್ಲ ಒಂದಿನ ನೀನ್ ಬಂದು ಅಮ್ಮ ಅಂತ ಕೂಗಿ ಬೇಯ್ತಿರೋ ನನ್ ಕರುಳಿಗೆ ತಂಪೆರಿತೀಯ ಅಂತ ನನ್ ಚೆನ್ನಾಗ್ ಗೊತ್ತಿತ್ತಪ್ಪ, ಚೆನ್ನಾಗ್ ಗೊತ್ತಿತ್ತು.
ಅಮ್ಮ, ನನ್ನ ಹೆತ್ತಮ್ಮ ಮತ್ತೆ ನನಗೆ ಸಿಗ್ತಾಳೆ, ನನ್ನ ನೆತ್ತಿ ಮೇಲೆ ಕೈ ಇಟ್ಟು 100 ವರ್ಷ ಬಾಳು ಅಂತ ಹರಿಸ್ತಾಳೆ ಅಂತ ನನ್ನ ಕನಸಲ್ಲೂ ನೆನ್ಸಿರ್ಲಿಲ್ಲಮ್ಮ.
ಆನಂದ್, ನನ್ ಗಂಡನ್ ಜೊತೆ ಹೊರ ಹುಟ್ಟಿದೋನು ಬರೀ ಮೈದುನ ಅಲ್ಲ, ಹಿರಿ ಮಗ ಅಂತಿದ್ದೆ ನಾನು. ನೋಡಿದೀಯಪ್ಪ, ನಿನ್ ಚಿಕ್ಕಪ್ಪ ನಮ್ ಸಂಸಾರಕ್ಕೆ ಏನೆಲ್ಲ ಉಡುಗೊರೆ ಕೊಟ್ಟ ಅಂತ.
ಅಮ್ಮ, ನಿನ್ನ ಹಣೆ ಕುಂಕುಮ ಅಳಸಿ ನಿನ್ನ ಮುತ್ತೈದೆತನ ಬಲೆ ತಗೊಂಡು ನಮ್ಮ ಬದುಕಿನಲ್ಲಿ ಬಿರುಗಾಳಿ ಎಬ್ಸ್ತಾ ಚಂಡಾನನ್ನ ಏನ್ ಮಾಡ್ಲಿ ಹೇಳಮ್ಮ? ಅವನ್ನ ಎಳ್ಕೊಂಡು ಬಂದು ನಿನ್ನ ಕಾಲ್ ಮೇಲೆ ಹಾಕಿ ನಿನ್ನ ಕಾಲ್ನ ಅವನ ರಕ್ತದಿಂದ ತೊಳಿಲ, ಇಲ್ಲ ಅವನೇ ಕಟ್ಟಿಸಿದ ನಮ್ಮ ಅಪ್ಪನ ಸಮಾಧಿ ಮೇಲೆ ತಲೆ ತೆಗೆದು ಬಲಿ ಕೊಡ್ಲಾ? ಹೇಳಮ್ಮ, ಹೇಳಮ್ಮ, ಏನ್ ಮಾಡ್ಲಿ?
ಚಿಕ್ಕವನಾಗಿದ್ದಾಗ ನೀನೇ ಹೇಳ್ತಾ ಇದೆಯಲ್ಲಪ್ಪ, ಧೈರ್ಯ ಜಾಣತನ ಇರೋನು ಒಬ್ರೇ ಬೇಕಾದ್ರೂ ಈ ಪ್ರಪಂಚನೇ ಎದುರಿಸಬಹುದು ಅಂತ. ನಿಮ್ಮಪ್ಪನೂ ಹೇಳ್ತಾ ಇದ್ರು, ಈ ಎರಡನ್ನೂ ನನ್ ಮಗ ಹುಟ್ಟಾನೆ ಪಡ್ಕೊಂಡ್ ಬಂದಿದ್ದಾನೆ ಅಂತ. ಈ ಸಮಾಜದ ಮುಂದೆ ಅವರ ಮಾತು ನಿಜ ಆಗ್ಬೇಕು. ನೀನು ಕೇಡಿ ಕೊಲಗಾರ ಅನ್ನೋ ಯಾವ ಕೆಟ್ಟ ಹೆಸರು ಹೊತ್ಕೊಳ್ಳದೆ ನಿನ್ನ ಪಾಪಿ ಚಿಕ್ಕಪ್ಪನ್ಗೆ ಪಾಠ ಕಲಿಸ್ಬೇಕು. ಹಾಗಾದಾಗ ಮಾತ್ರ ನಿಮ್ಮಮ್ಮನ್ ಕಣ್ಣೀರು ಆರುತ್ತೆ, ನಿಮ್ಮ ಅಪ್ಪನ ಆತ್ಮಕ್ಕೆ ಶಾಂತಿನೂ ಸಿಗುತ್ತೆ.
ಅಮ್ಮ, ಈ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನನ್ನ ಜಾಣತನದ ಬಾಣದಿಂದನೇ ಆ ಮೋಹನ್ ರಾಜ್ ಹಣೆಗೆ ಹೊಡೆದು ನಾನು ತೋಡಿರೋ ಗುಂಡಿಲಿ ಉಳು ಹಾಗೆ ಮಾಡ್ತೀನಿ. ಜೊತೆಗಾರರು ಇಟ್ಟ ಮೈಸೂರು ಜಾಣನ ಹೆಸರನ್ನ ನಿಜ ಮಾಡ್ತೀನಮ್ಮ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಓ ನಮಸ್ಕಾರ.
ನಮಸ್ಕಾರ ಸರ್.
ಎಷ್ಟು ಸರಿ ನಮಸ್ಕಾರ ಮಾಡೋದು? ಆಗ್ಲೇ ನಮಸ್ಕಾರ ಅಂತ ಹೇಳ್ದಲ್ಲ, ಯಾರಯ್ಯ ನೀನು?
ಕಣ್ಣರಿದೇ ಇದ್ರು ಕರಳಾದ್ರೂ ಅರಿಲೇಬೇಕಲ್ಲ ಸರ್. ನಮ್ಮಿಬ್ರು ಮೈಯಲ್ಲಿ ಅರಿತಾರದು ಒಂದೇ ರಕ್ತ ಸರ್. ನಿಮ್ದು ಹೋಪ್ಲೆಸ್ಸು, ನಂದು ಹೋಪ್ಲೆಸ್ಸು, ಆದ್ರೆ ನಿಮ್ದು ಭಾರಿ ಹೋಪ್ಲೆಸ್.
ನನ್ನ ರಕ್ತ ಹೋಪ್ಲೆಸ್ಸಾ? Be careful.
ಕೋಪ ಮಾಡ್ಕೋಬೇಡಿ ಸರ್. ರಾಜಕೀಯ ಕುದುರೆ ಮೇಲೆ ಕೂತು ಇಲ್ಲಿ ಲಗಾಮ್ ಎಳೆದ್ರೆ ಡೆಲ್ಲಿಲಿ ಬಾಲ್ ಅಲ್ಲಾಡಿಸ್ಬೇಕಾದ್ರೆ ಓ ಪ್ಲಸ್ ರಕ್ತ ಹೋಪ್ಲೆಸ್ ಆಗ್ಲೇಬೇಕು ಸರ್.
<laughs> ಸ್ಟ್ರೈಟ್ ಆಗಿ ಹೇಳಿದ್ರು ವಂಡರ್ಫುಲ್ ಆಗಿ ಹೇಳಿದೆ. ಹೌದು, ನಿಂದು ನಂದು ಒಂದೇ ರಕ್ತ ಅಂದ್ಯಲ್ಲ, ಅದು ಹೇಗೆ?
ನಾನೊಬ್ಬ ಅನಾಥ ಸರ್. ಹುಡುಗನಾಗಿದ್ದಾಗ ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಯಲ್ಲಿದ್ದೆ. ಓ ಪ್ಲಸ್ ರಕ್ತ ಬೇಕು, ಓ ಪ್ಲಸ್ ರಕ್ತ ಬೇಕು ಅಂತ ಅಡ್ವರ್ಟೈಸ್ಮೆಂಟ್ ಮಾಡಿದ್ರು. ಹೇಗೋ ನಮ್ಮ ಬಡವರು ಬಂದು ಹುಲಿಕಟ್ಟೆ ರಾಮಪ್ಪನವ್ರ ಕಿವಿಗೆ ಬಿದ್ದು ನೇರವಾಗಿ ಬಂದು ನಂಗೆ ರಕ್ತ ಕೊಟ್ಟು ಉಳಿಸ್ಬಿಟ್ರು ಸರ್. ನಾನು ಹುಷಾರಾದ್ಮೇಲೆ ಅನಾಥಾಶ್ರಮಕ್ಕೆ ಸೇರಿಸಿ ನನ್ಗೆ ವಿದ್ಯೆಗೂ ಅನುಕೂಲ ಮಾಡ್ಕೊಟ್ರು ಸರ್. ನಾನು ಫಾರಿನ್ಗೆ ಹೋಗಿ ಟ್ರೈನಿಂಗ್ ಮಾಡ್ಕೊಂಡು ಬಂದೆ ಸರ್. ನಾನು ಭಕ್ತಿ ತೋರ್ಸೋಣ ಅಂತ ರಾಮಪ್ಪನವ್ರು ನೋಡೋಣ ಅಂತ ಹೋದೆ. ಆಮೇಲೆ ಗೊತ್ತಾಯ್ತು ನೀವು ಭಕ್ತಿಯಿಂದ ಅವ್ರಿಗೆ ಸಮಾಧಿ ಕಟ್ಸಿದ್ದೀರಾ ಅಂತ. ಸೀತಮ್ಮನವ್ರು ಸುಟ್ಟು ಕರಕ್ಲಾದ್ರು ಅಂತ ಗೊತ್ತಾಯ್ತು. ನಾನು ಯಾರ ಹತ್ರ ಭಕ್ತಿ ತೋರಿಸ್ಲಿ ಅಂತ ನೇರವಾಗಿ ಅವ್ರ ತಮ್ಮನಾದ ನಿಮ್ಮ ಹತ್ರ ಬಂದಿದ್ದೀನಿ ಸರ್.
<laughs> ಒಂದು ರೀತಿಲಿ ನೀನ್ ನನಗೆ ನೆಂಟನೇ ಆಗ್ಬಿಟ್ಟೆ.
ನೀವ್ ಈ ಕ್ಷಣ ಹೂ ಅಂದ್ರೆ ನಿಮಗೆ ಬಂಟನಾಗ್ಬಿಡ್ತೀನಿ ಸರ್.
ನೀನ್ ಮಾತಾಡೋ ವರಸೆ ನೋಡಿದ್ರೆ ರಾಜಕೀಯದಲ್ಲಿ ಒಳ್ಳೆ ಭವಿಷ್ಯ ಇದೆ ಕಣ ನಿನಗೆ.
ನಿಮ್ಮ ಹತ್ರ ಪಳಗಿದ್ರೆ ನನ್ನ ಕುದುರೆ ಬಾಲನು ಡೆಲ್ಲಿಲಿ ಅಳ್ಳಾಡಿಸ್ಬಿಡ್ತೀನಿ sir.
Why not, why not? ನಾನು ಫ್ರೀ ಆಗಿದ್ದಾಗ ನಾನು ಬಂದು ನೋಡು.
<laughs> ಈ ಮನೇಲಿ ನನ್ನೊಂದು ಬಾಕಿ ಇದೆ, ವಸೂಲಿ ಮಾಡ್ಕೊಂಡು ಬರ್ತೀನಿ, ಸ್ವಲ್ಪ ಹೊತ್ತು ಇಲ್ಲೇ ಇರು.
ಅಯ್ಯಯ್ಯೋ, ಅಡ್ರೆಸ್ ಹುಡ್ಕೊಂಡು ಏನ್ ಹಾಕೊಡಕ್ ಬೇರೆ ಬಂದ್ಬಿಟ್ಟವನೆ, ಏನ್ ಹಾಕೊಡಕ್ ಬೇರೆ ಇಲ್ಲಿ ಅವನೇ, ಏನ್ ಮಾಡ್ಲಿ? ಏ ಪಿಯೇ,
ಆ
నేను నీ పక్కలో కూర్చుంటాను, ಏನು ಅಭ್ಯಂತರ ಮಾಡಲ್ವಾ?
ಅಭ್ಯಂತರ ಏನು ಬಂತು, ಬಾ ಕೂತ್ಕೋ. ಅಲ್ಲಿ ಏನು ಅಮ್ಮವರು ಇವತ್ತು ಫುಲ್ ಮೂಡಲ್ಲಿದ್ದೀರಲ್ಲ, ಏನ್ ವಿಷಯ?
ನಿಂಗ್ ಗೊತ್ತಾ, ನಿನ್ನೆ ಕನಸ್ನೊಳಗೆ ನೀನು ಬಂದಿದ್ದೆ.
ನಾನ್ ನಿನ್ ಕನ್ಸಲ್ ಬಂದಿದ್ನ, ಏನ್ ಮಾಡ್ದೆ?
ಅಯ್ಯೋ, నువ్వేమేమో చేస్తివే, ನಾ ಹೆಂಗ್ ಹೇಳಲೆ?
ಅಯ್ಯೋ, ನಿಜ ಜೀವನದಲ್ಲಂತೂ ಏನು ಮಾಡ್ಲಿಲ್ಲ, ಕನಸಲ್ಲಾದ್ರೂ ಮಾಡದಲ್ಲ, ಏನ್ ಮಾಡ್ದೆ ಹೇಳು?
ಇಡ್ಕ ಪರ್ಕೆ ಪಟ್ಕ.
ಏನ ಇದ್ಯಾಕೆ?
ನಾ ಮಾಡೋ ಕೆಲ್ಸ ಎಲ್ಲ ಮದುವೆಗ್ ಮುಂಚೆನೆ ನೀನ್ ಮಾಡಿ ತೋರಿಸ್ಬೇಕು, ನಾನ್ ಚೂಡ್ಬೇಕು.
ಅದು ಮದುವೆ ಆದ್ಮೇಲೆ ತಾನೆ?
ಮದ್ವೆ ಆದ್ಮೇಗಲ್ಲ, ಮದ್ವೆಗ್ ಮುಂಚೆನೆ ನೀವು ಚೆಯ್ಯಿ, ನೇನ್ ಚೂಸ್ತಾ.
ಓಹ್, ಮದುವೆಗೆ ಮುಂಚೆ ನೀನ್ ಮಾಡೋ ಕೆಲಸ ಎಲ್ಲ ನಾನು ಮಾಡಿ ತೋರಿಸ್ಬೇಕಾ? ಸರಿ ಸರಿ ಸರಿ.
ನೋಡಿ.
ಎಲ್ಲಿಗೆ?
ಬಚ್ಚಲ್ ಮನ್ಕೆ.
ಯಾಕೆ ಬೆಡ್ರೂಮಿಗೆ ಬೇಡವಾ?
ಏಯ್, ಬೆಡ್ರೂಮ್ ಅಲ್ವಾ ಬಚ್ಚಲ್ ಮನೆ ಇರೋದು? ಸೋಡು.
ಓಹೋ, ಅಟ್ಯಾಚ್ಡ್ ಬಾತ್ರೂಮ್. ನಮ್ ಟೈಮ್ ತುಂಬಾ ಚೆನ್ನಾಗಿದೆ. ನಡಿ ಲೇ ಗಂಗಿ, ನೀನ್ ಹೇಳೋದೆಚ್ಚೋ ನಾನು ಮಾಡೋದೆಚ್ಚೋ.
ಪದ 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 ಪದ.
ನೋಡು, ಬಾತ್ರೂಮ್ ನ ಹೇಗ್ ಕ್ಲೀನ್ ಮಾಡ್ತೀನಿ.
ನಡಿ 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 ನಡಿ.
ನಾನು BA ಓದಿ PA ಆಗಿದ್ದೀನಿ. ಲೇ, ನಾನು ಮಾಡ್ತು ನೋಡ್ತೀನಿ ಅಂತೇಳಿ ಬಾಗ್ಲಾಕ್ಬಿಟ್ಟಿಯಲ್ಲೇ.
Hi my lovely heart.
Hi ಧೂಮಪ್ಪ.
ಹೌದು, ಇದು ಮಿನಿಸ್ಟರ್ ಮನೆ ಅಂತ ಹೇಳಿದ ಮೇಲೆ ನೀನು ಒಬ್ಳೇ ಇದೆಯಲ್ಲ, ಬೇರೆ ಯಾರು ಇಲ್ವಾ?
ಎಲ್ರು ಇದಾರೆ, ಅವ್ರವ್ರು ಅವ್ರವ್ರ ಕೆಲ್ಸದ ಮೇಲೆ ಇದ್ದಾರೆ.
ಎಲ್ಲಿದ್ದಾರೆ, ಹೇಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ? ಓ, ನಿಮ್ ಫಾದರು?
ನಮ್ ಫಾದರ್ ಎಲೆಕ್ಷನ್ ಡ್ಯೂಟಿಗೆ ಹೋಗಿದ್ದಾರೆ.
ಎಸ್, ನಿಮ್ ಫಾದರ್ ಎಲೆಕ್ಷನ್ಗೆ ಹೋದ್ಮೇಲೆ ನಾನು ಕಲೆಕ್ಷನ್ಗೆ ಬಂದಿದ್ದು.
ಕಲೆಕ್ಷನ್?
ಆ
ಓಹೋ, ಡ್ಯಾಮೇಜ್ ಕಲೆಕ್ಷನ್. ನಿಮಗೆ ಚೆಕ್ ಬೇಕೋ ಇಲ್ಲ ಕ್ಯಾಶ್ ಬೇಕೋ?
ನನ್ ಲಕ್ ಚೆನ್ನಾಗಿರ್ಬೇಕಾದ್ರೆ ಚೆಕ್ ಯಾಕೆ ಬೇಕು? ಈ ಡಕ್ ಒಂದಿದ್ರೆ ಸಾಕು.
ಇವನು ನಾಲ್ ಡವ್ವ. ನೀವು ನನ್ನ ಲವ್ ಮಾಡ್ತೀರಾ?
ಆ ನೀವ್ ಯಾವತ್ ನನ್ ಗ್ಯಾರೇಜ್ ಕಾಲಿಟ್ರೋ ಅವತ್ತೇ ನನ್ನ ನಿಮ್ಮ ಮ್ಯಾರೇಜ್ ಸೆಟ್ಲ್ ಅಂತ ಮೆಂಟಲಿ ಪ್ರಿಪೇರ್ ಆಗ್ಬಿಟ್ಟೆ.
ಆಹಾ, ಅಂದ್ರೆ ನೀವು ನನಗೆ ಡ್ರೈವಿಂಗ್ ಹೇಳ್ಕೊಡುವಾಗ ಇದೇ ಕ್ಲಚ್ಚು, ಇದೇ ಬ್ರೇಕು, ಇದೇ ಹಾರ್ನು ಅಂತ ಅನ್ಬಿಟ್ಟು ನನ್ ಮೈ ಮೇಲೆ ಬೀಳ್ತಿದ್ರಲ್ಲ, ಇದಕ್ಕೆನಾ?
ಹಾ,
ಮತ್ತೆ ನನ್ನ ನೀವು ಪ್ರೀತಿ ಮಾಡ್ತೀನಿ ಅಂತ ಗೊತ್ತಾಗೆ ಕೂಡ ನನ್ನ ಹತ್ರ ಈ ಅಗ್ರಿಮೆಂಟ್ ಯಾಕೆ ಮಾಡ್ಸಿದ್ರಿ? ಕಲೆಕ್ಷನ್ಗೆ ಯಾಕೆ ಬಂದಿದ್ದೀರಾ?
ನೀನ್ ಲವ್ ಮಾಡ್ತಿದ್ಯಾ ಅಂತ ನನಗೆ ಗೊತ್ತಾಗಿದೆ ಇವತ್ತೇ ತಾನೇ.
ಅಂದ್ಮೇಲೆ ನಮ್ಮಿಬ್ಬರ ಮಧ್ಯೆ ಈ ಅಗ್ರಿಮೆಂಟ್ ಯಾಕೆ ಬೇಕು?
ಇನ್ಯಾಕ್ ಬೇಕು, ಹೊರದಾಕು. ಹಾ, ಓಕೆ, ನೀನೇ ನನ್ನ ಲೈಫ್ಗೆ ವೈಫ್ ಅಂತ ಸೆಟಲ್ಮೆಂಟ್ ಅಗ್ರಿಮೆಂಟ್ ಆದ್ಮೇಲೆ come on, we will enjoy.
ಇಲ್ಲಿ ಬೇಡ, ಇಲ್ಲೂ ಬೇಡ,
ಇಲ್ಲಿ ಮುಟ್ಬೇಡ, ಇಲ್ಲಿ ಮುಟ್ಬೇಡ ಅಂದ್ರೆ ಇನ್ನೆಲ್ಲಿ?
ಅಂದ್ರೆ ಇಲ್ಲಿ ಬೇಡ, ಬೇರೆ ಎಲ್ಲಾದ್ರೂ ಹೋಗೋಣ.
ಕಮಾನ್.
ಅಲ್ಲ ಅಲ್ಲ, ಇದು ನಾಳೆ ಗ್ಯಾರೇಜ್ ಅಲ್ಲಿ ನೋಡೋಣ.
ಗ್ಯಾರೇಜ್ ಅಲ್ಲಿ ಬೇಡ, ಪಾರ್ಕ್ ಅಲ್ಲಿ.
ಪಾರ್ಕಲ್ಲಿ ಪಾರ್ಕಲ್ಲಿ ಇಲ್ಲಿ ಬೇಡ.
ಯಾರದು?
Store room, store room, ಸ್ಟೋರ್ ರೂಮ್ ಅಲ್ಲಿ ಆ ಹೆಗ್ಗಣಗಳು ಕೆರೀತಾ ಇದ್ದಾವೆ.
store room ಅಲ್ಲಿ ಗಲಾಟೆ ನಡೀತಾ ಇದೆಯಲ್ಲ, ಇದು ಮಿನಿಸ್ಟರ್ ಮನೆ ಅಲ್ವಾ?
ಮಿನಿಸ್ಟರ್ ಮನೆ, ಮಿನಿಸ್ಟರ್ ಮನೆಯಲ್ಲಿ ಸ್ಟಾಕ್ ಜಾಸ್ತಿ ಇರುತ್ತಲ್ಲ, ಇಲ್ಲಿ ಹೆಗ್ಗಣಗಳು ಸಿಕ್ಕಾಪಟ್ಟೆ ಇರ್ತವೆ.
ಎಸ್, ಮಿನಿಸ್ಟರ್ ಮನೆಲ್ಲ ಬರೀ ಹೆಗ್ಗಣಗಳೇ ಇರೋದು. ಅಂದ್ರೆ ನೀನು?
ನಾನು ಹೆಗ್ಗಣ.
No no, you are my L.
Oh, elbow.
No no, you are my love bird. Hi bye hi, see you, bye bye, hi hi.
Oh bye. ಅಯ್ಯೋ, I I I.
ಅಯ್ಯೋ.